ಹಲೋ ಎವ್ರಿವನ್, ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸೋಡಿಯಂ ಕಾರ್ಬೋನೇಟ್ ಅಂದ್ರೆ ಏನಾಗಿರತ್ತೆ? Sodium carbonate N A two C O three ಅಲ್ವಾ? ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಹೇಳ್ತಾ ಇದ್ದಾರೆ. ಸಾರರಿಕ್ತ ಆಯ್ತಾ? ಇದು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ. ಇದೆರಡು ಪರಸ್ಪರ ವರ್ತಿಸಿದಾಗ ಏನಾಗುತ್ತೆ? ಇಲ್ಲಿ ನಾವು ಉತ್ಪನ್ನವಾಗಿ ಎನ್ ಎ ಸಿ ಎಲ್ ಪಡ್ಕೊಳ್ತೀವಿ, ಹಾಗೆ ನೀರು ಸಿಗತ್ತೆ, ಅದರ ಜೊತೆನಲ್ಲಿ ಸಿ ಒ ಟು ಸಿಗುತ್ತೆ. ಸೊ ಈ ಸಿ ಒ ಟು ಏನಿದು? ಇದು ಅನಿಲ ಅಲ್ವಾ? ಬಿಡುಗಡೆ ಆಗ್ತಾ ಇರುವಂತಹ ಅನಿಲ ಸಿ ಒ ಟು ಆಗಿರುತ್ತೆ. ಅಂದ್ರೆ ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್. ಇಲ್ಲಿ ನಡೆಯುವಂತಹ ಕ್ರಿಯೆ ಈ ರೀತಿಯಾಗಿರೋದ್ರಿಂದ ನಾವು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯನ್ನ ನಾವಿಲ್ಲಿ ನೋಡಬಹುದು.